Hello everyone, welcome back to my channel Prakruthi Madesh vlogs. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ ಅಂತ ಇವತ್ತಿನ ಈ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಈ ವ್ಲಾಗು ಅಂತಂದರೆ, ಇವತ್ತು ಫ್ರೈಡೆ, ಇವಾಗ ಸಂಜೆಯಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಗೌರಿ ಗಣೇಶ ಹಬ್ಬ ಬಂದೇ ಬಿಡ್ತು. ಸೊ ಸ್ಯಾರಿ ಪರ್ಚೇಸಿಂಗ್ ಮಾಡೇ ಇಲ್ಲ ನಾನು. ಅದಕ್ಕೋಸ್ಕರ ಕರ್ನಾಟಕ ಸ್ಯಾರೀಸಲ್ಲಿ ಆಫರ್ ನಡೀತಿದೆಯಂತೆ ಆ, ಗೌರಿ ಗಣೇಶ ಹಬ್ಬಕ್ಕೆ. ಏನು ಆಫರು, ಹೇಗಿದೆ ಸ್ಯಾರೀಸ್ ಕಲೆಕ್ಷನು ಅಂತ ನಾನು ಕೂಡ ನೋಡೋಕೆ ಹೋಗ್ತಾ ಇದ್ದೀನಿ. ಹಾಗೆ ನಿಮ್ಗಳಿಗೂ ಕೂಡ ಶೇರ್ ಮಾಡೋಣ. ಕೆಲವೊಬ್ಬರಿಗೆ ಈ ವಿಡಿಯೋಯಿಂದ ಯೂಸ್ ಆಗುತ್ತೆ. ಯಾಕಂದರೆ ಇನ್ನೇನು ಗೌರಿ ಹಬ್ಬ, ಎಲ್ಲರೂ ಶಾಪಿಂಗಿಗೆ ಬರ್ತಿರ್ತೀರ ಅಲ್ವಾ? ಕರ್ನಾಟಕದಲ್ಲಿ ಏನು ಆಫರ್ ಇದೆ, ಸ್ಯಾರೀಸ್ ಹೇಗಿದೆ, ಪ್ರತಿಯೊಂದನ್ನು ಕೂಡ ತೋರಿಸ್ಕೊಡ್ತೀನಿ. ಹಾಗೆ ನಾನು ಲಾಸ್ಟ್ ವ್ಲಾಗಲ್ಲಿ ಕಮೆಂಟ್ ಮಾಡಿದ್ರಿ, ಆ, ಅಕ್ಕ ಡ್ರೆಸ್ ಕಲೆಕ್ಷನ್ಸ್ದು ಕೂಡ ವಿಡಿಯೋ ಮಾಡಿ ಅಂತ ಹೇಳಿ. ಕರ್ನಾಟಕದಲ್ಲಿ ಡ್ರೆಸ್ಗಳು ಕೂಡ ಸಿಗುತ್ತೆ, ಹೇಗೆ ಸಿಗುತ್ತೆ ಏನು ಅಂತ ನಾನು ಕೂಡ ನೋಡಿ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಈ ವ್ಲಾಗ್ನ ಎಲ್ಲೂ ಮಿಸ್ ಮಾಡ್ದೇನೆ ಎಂಡ್ ತನಕ ನೋಡಿ. ಈ ವ್ಲಾಗಲ್ಲಿ ಪ್ರತಿಯೊಂದು ಕಲೆಕ್ಷನ್ಸು ಕೂಡ ತೋರಿಸ್ತೀನಿ. ಸೊ ಬನ್ನಿ, ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನಾವು ಮ ಕರ್ನಾಟಕ ಸ್ಯಾರಿ ಸೆಂಟರ್ಗೆ ಬಂದು ಸೀರೆಗಳನ್ನ ನೋಡೋದಕ್ಕೆ ಶುರು ಮಾಡಿದ್ವಿ. ನನಗೆ ಒಂದು ಎರಡು ಸಾವಿರ, ಎರಡೂವರೆ ಸಾವಿರ ಈ ರೇಂಜಲ್ಲಿ ಸ್ಯಾರೀಸ್ ಬೇಕಿತ್ತು. ಬಟ್ ಅಲ್ಲಿ ಹೋದ್ಮೇಲೆ ಹೇಳಿದ್ರು, ಮ ರೇಷ್ಮೆ ಸೀರೆಗಳಲ್ಲಿ ಕಾಂಜೀವರಂ ಸೀರೆಗೆ ಆಫರ್ ನಡೀತಿದೆ, ಬೇಕಿದ್ದರೆ ಒಂದು ಸತಿ ಹೋಗಿ ನೋಡಿ ಅಂತ ಹೇಳಿ. ಸೊ ಸರಿ ಆಯಿತು, ಹೆಣ್ಮಕ್ಳಿಗೆ ಹೋದಾಗ ಸೀರೆಗಳನ್ನ ನೋಡಲೇಬೇಕು ಅನಿಸುತ್ತೆ. ಅದರಲ್ಲೂ ಆಫರ್ ಇದೆ ಅಂದಮೇಲೆ ಹೇಗಿದೆ ಏನಿರುತ್ತೆ ಅಂತ ನೋಡಬೇಕು ಅಂತ ಅನಿಸೇ ಅನಿಸುತ್ತೆ ಅಲ್ವಾ? ಆದ್ದರಿಂದ ಹೋದ್ವಿ ನಾವು ಫಸ್ಟು. ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ನಾವು ಫ್ಯಾನ್ಸಿ ಸ್ಯಾರಿ ಕಡೆಗೆ ಬರೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಇಲ್ಲಂತೂ ಸ್ಯಾರೀಸು ಆಫರ್ ಇತ್ತು, ಫಿಫ್ಟಿ ಪರ್ಸೆಂಟ್ ಆಫರ್ ಇತ್ತು ಕೆಲವು ರೇಷ್ಮೆ ಸೀರೆಗಳಿಗೆ. ಅಲ್ಲಿಂದ ನೆಕ್ಸ್ಟು ಇಲ್ಲಿಗೆ ಬಂದ್ವಿ, ಪ್ಯೂರ್ ಕಾಂಜೀವರಂ ಸ್ಯಾರೀಸು. ಇದಂತೂ ಅವಳಿಗಂತೂ ತುಂಬ ಇಷ್ಟ ಆಯಿತು ಸ್ಯಾರಿ. ಯಾಕಂದರೆ ಕಲರ್ ಕಾಂಬಿನೇಷನ್ ಇರ್ಬೋದು, ಬಾರ್ಡರ್ ಇರ್ಬೋದು, ಸಖತ್ ಅಂದರೆ ಸಖತ್ತಾಗಿತ್ತು. ಅವಳಿಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರೀಸ್ಗಳು ಇಲ್ಲಿ. ನನಗೆ ಅಲ್ಲಿ ಹೋಗಿ ನನಗನ್ಸಿದ ಪ್ರಕಾರ ಸ್ಯಾರೀಸ್ಗಳು ತುಂಬ ಚೆನ್ನಾಗಿದೆ ಮತ್ತು ಅಫೋರ್ಡಬಲ್ ಪ್ರೈಸಲ್ಲೂ ಕೂಡ ಇದೆ. ಆಮೇಲೆ ಇಲ್ಲಿ ಒಂದು ಇಲ್ಲ ಅನ್ನೋ ಹಾಗೆ ಇಲ್ಲ ನಿಮಗೆ. Nighties, daily wear, function wear, ಅದೇನೋ ಹೇಳ್ತಾರಲ್ಲ, ತುಂಬ ಹ್ಯೂಜ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಇಲ್ಲಿ. ಅದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ನಾವಿಲ್ಲಿ ಇದಕ್ಕೆ ಬಂದ್ವಿ, ಸಾಫ್ಟ್ ಸಿಲ್ಕು ನೋಡೋಣ ಅಂತ ಹೇಳಿ. ಇದು ಕೂಡ ಅಷ್ಟೇ ಸ್ಯಾರೀಸ್ಗಳು ಚೆನ್ನಾಗಿತ್ತು. ನನಗೆ ಈ ಸ್ಯಾರಿ ಇಷ್ಟ ಆಯಿತು ಅಂತ ಹಾಕಿ ನೋಡಿದೆ, ಬಟ್ ಅವಳಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ಲು. ಸರಿ ಆಯಿತು, ಬೇರೆ ನೋಡೋಣ ಅಂತ ಹೇಳಿ. ಇದು ನನಗೆ ಪೋಚಂಪಲ್ಲಿ ಸ್ಯಾರಿ. ನನಗೆ ಇದು ಒಂದು ಸ್ಯಾರಿ ತೊಗೊಬೇಕು ಅಂತ ತುಂಬ ಆಸೆ. ಬಟ್ ಯಾಕೋ ಹೋದಾಗೆಲ್ಲ ಯಾಕೋ ಕಲರ್ಸ್ ಇಷ್ಟ ಆದರೆ ನನಗಿಷ್ಟ ಇರಲ್ಲ, ನನಗೆ ಬೇಕು ಅಂದಾಗ ಕಲರ್ ಸಿಗಲ್ಲ, ಆ ಥರ ಆಗಿಬಿಡುತ್ತೆ. ಸರಿ ಓಕೆ ನೋಡೋಣ. ಬಟ್ ಸಾಫ್ಟ್ ಸಿಲ್ಕಲ್ಲೂ ಅಷ್ಟೇ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತಪ್ಪ. ತುಂಬ ಕಲೆಕ್ಷನ್ಸ್ ಇತ್ತು. ಆಮೇಲೆ ಈಗ ಹಬ್ಬದ ಸೀಸನ್ ಅಲ್ವಾ, ಹೊಸ ಹೊಸ ಸ್ಟಾಕ್ಸ್ಗಳು ಬಂದಿದೆ ಸ್ಯಾರೀಸಲ್ಲಿ. ತುಂಬ ಚೆನ್ನಾಗಿದೆ ಸ್ಯಾರೀಸ್ ಕಲೆಕ್ಷನು. ಇದೆಲ್ಲ ಬಂದು ನಿಮಗೆ six and half, seven, seven and half ಈ ರೇಂಜಲ್ಲಿ ಬರುತ್ತೆ. ಸಾಫ್ಟ್ ಸಿಲ್ಕು ಇದೆಲ್ಲ ತುಂಬ ಚೆನ್ನಾಗಿತ್ತು ಸ್ಯಾರೀಸು. ಮತ್ತು ಎಷ್ಟು ಸಾಫ್ಟಾಗಿತ್ತು, ಆರಾಮಾಗಿ ವೇರ್ ಮಾಡ್ಬೋದಿತ್ತು ಸ್ಯಾರೀಸು. ಯಾರಿಗೆ ಸೀರೆ ಉಡೋಕ್ಕೆ ಬರಲ್ಲ ಅವ್ರುಗಳು ಕೂಡ ವೇರ್ ಮಾಡ್ಬೋದಿತ್ತು, ಅಷ್ಟು ಚೆನ್ನಾಗಿತ್ತು ಸ್ಯಾರೀಸ್ಗಳು. ಅದನ್ನೆಲ್ಲ ನೋಡಿಕೊಂಡು ನಾವು ಹಾಗೇ ಇಲ್ಲಿ ಮೇಲ್ಗಡೆ ಸೆಕ್ಷನಿಗೆ ಬಂದ್ವಿ. ಇಲ್ಲಿ ಹೇಗಿದೆ ಸ್ಯಾರೀಸ್ ನೋಡೋಣ ಅಂತ ಹೇಳಿ. ಇಲ್ಲಿ ಎರಡು ಸಾವಿರ ರೂಪಾಯಿಗೆಲ್ಲ ಸ್ಯಾರೀಸ್ಗಳು ಸ್ಟಾರ್ಟ್ ಆಗ್ತಿತ್ತು. ಟಿಶ್ಯೂ ಸ್ಯಾರೀಸ್, ಆಮೇಲೆ ಬನಾರಸ್ ಸ್ಯಾರೀಸ್ಗಳು ಎಲ್ಲ ಇತ್ತು. ಬಟ್ ಇಲ್ಲಿ ಅಷ್ಟೊಂದೇನು ಕಲೆಕ್ಷನ್ಸ್ ನನಗಿಷ್ಟ ಆಗಲಿಲ್ಲ. ಯಾಕಂದರೆ ನಾನು ನಾನು ನೋಡಬೇಕು ಅಂತ ಮೈಂಡ್ ಸೆಟ್ ಮಾಡ್ಕೊಂಡು ಬಂದಿದ್ದೆ ಬೇರೆ ಥರ. ಇಲ್ಲಿ ನಾರ್ಮಲ್ ಸ್ಯಾರೀಸ್ಗಳಿತ್ತು, ಬಟ್ ನಾವುಗಳು ತೊಗೊಬೇಕು ಅಂದಾಗ ಒಂದು ಮೈಂಡ್ ಸೆಟ್ ಮಾಡ್ಕೊಂಡು ಹೋಗಿರ್ತೀವಲ್ವ, ಈ ಸರಿ ಈ ಥರ ಸ್ಯಾರೀಸ್ ತೊಗೊಬೇಕು ಅಂತ ಹೇಳಿ. ನನಗೆ ಸ್ವಲ್ಪ ಈ ಥರ ಇದೆಲ್ಲ ನಾರ್ಮಲ್ ಸ್ಯಾರೀಸ್ಗಳಾಯ್ತು, ಈ ಥರಲ್ಲೆಲ್ಲ ಒಂದೊಂದು ಒಂದೊಂದು ಇದ್ದೇ ಇರುತ್ತೆ ನಮ್ಮ ಹತ್ರ. ನಮ್ಮ ಹತ್ರ ಯಾವ್ದು ಇರೋದಿಲ್ವೋ ಆ ಥರ ಸ್ಯಾರೀಸ್ಗಳಲ್ಲಿ ನೋಡೋಣ ಅಂತ ಹೇಳಿ. ಮತ್ತು ನೋಡಿ, ಇದೆಲ್ಲ ಸೀರೆಸ್ಗಳಿಗೂ ಕೂಡ ಆಫರ್ ಇದ್ದೇ ಇದೆ. ಈಗ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದ್ದರೆ ಅದು ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ಗೆ, ಆಮೇಲೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದ್ದರೆ ಅದು ತೌಸಂಡ್ ಟೂ ಟೂ ಫಿಫ್ಟಿಗೆ, ಈ ಥರ ಪ್ರತಿಯೊಂದು ಸ್ಯಾರೀಸ್ಗೂ ಆಫರ್ ನಡೀತಿದೆ. ಬೇಕಿದ್ದರೆ ಗೌರಿ ಹಬ್ಬದಷ್ಟೊತ್ತಿಗೆ ಬೇಗ ಹೋಗಿ ಶಾಪ್ ಮಾಡಿ. ಈಗಲೂ ಕೂಡ ಆಷಾಢದಲ್ಲೂ ಕೂಡ ಆಫರ್ ನಡೀತಿತ್ತಂತೆ, ಆಷಾಢದಿಂದ ವರಮಹಾಲಕ್ಷ್ಮಿ ತನಕ. ಈಗ ಕೆಲವೊಂದು ಸ್ಯಾರೀಸ್ಗಳಿಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ, ಇನ್ನು ಕೆಲವು ಸ್ಯಾರೀಸ್ಗಳಿಗೆ ಟ್ವೆಂಟಿ ಪರ್ಸೆಂಟ್ ಆಫರ್ ಇದೆ. ಅದನ್ನೆಲ್ಲ ನೋಡಿಕೊಂಡು ಹಾಗೆ ನಾವು ನೆಕ್ಸ್ಟ್ ಕೌಂಟರ್ಗೆ ಬಂದ್ವಿ ನಾವಿಲ್ಲಿ. ಇಲ್ಲೆಲ್ಲ ನಮಗೆ ಪ್ಯೂರ್ ಕಾಂಜೀವರಂ ಸ್ಯಾರೀಸ್ಗಳು. ಇಲ್ಲಂತೂ ಸ್ಯಾರೀಸು ಒಂದಕ್ಕಿಂತ ಒಂದು ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಈ ಸ್ಯಾರೀಸು ಕೂಡ ಅಷ್ಟೇ, ನನಗೆ ಹೋಗ್ತಿದ್ದಾಗೇ ಅಬ್ಬ ಎಷ್ಟು ಸಖತ್ತಾಗಿದೆ ಅಲ್ವಾ ಅಂತ ಅನ್ನಿಸ್ತಾ ಇತ್ತು ನನಗಂತೂ. ಈಗ ನಾನು ತೋರಿಸ್ತಿರೋದೆಲ್ಲ ಇದೆಲ್ಲ ಒಂದಷ್ಟು, ಅದೇ ಹೇಳಿದೆ ಅಲ್ವಾ, ಒಂದಷ್ಟು ಸ್ಯಾರೀಸ್ಗಳಿಗೆ ಆಫರ್ ನಡೀತಿದೆ ಅಂತ. ಅದರಲ್ಲಿ ಇವುಗಳು ಕೂಡ ಅಷ್ಟೇ, ಒಂದು ಹದಿನಾರು ಸಾವಿರ ಇದ್ದರೆ ಹನ್ನೆರಡು ಸಾವಿರ ರೂಪಾಯಿಗೆ, ಹನ್ನೆರಡು ಸಾವಿರ ಇದ್ದರೆ ಒಂಬತ್ತು ಸಾವಿರ ರೂಪಾಯಿಗೆ, ಆ ರೀತಿ ಒಂದೊಂದು ಒಂದೊಂದು ರೇಂಜಲ್ಲಿ ಆಫರ್ಗಳಿತ್ತು. ಆರಾಮಾಗಿ ತೊಗೊಬೋದು ಈ ಆಫರ್ ಪ್ರೈಸಲ್ಲಿ ಸ್ಯಾರೀಸ್ಗಳು. ತುಂಬ ಅಫೋರ್ಡಬಲ್ ಆಗಿತ್ತು, ತೊಗೊಬೋದು ಅಂತ ಅನ್ನಿಸ್ತಿತ್ತು. ಯಾಕಂದರೆ ಇದೆಲ್ಲ ಪ್ಯೂರ್ ಕಾಂಜೀವರಂ ಹ್ಯಾಂಡ್ಲೂಮ್ ಸ್ಯಾರೀಸ್ಗಳಂತೆ. ತುಂಬ ಚೆನ್ನಾಗಿತ್ತು ಸ್ಯಾರೀಸ್ಗಳು. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಒಂದಷ್ಟು ಸ್ಯಾರೀಸ್ಗಳನ್ನ ತೋರಿಸ್ತಾ ಹೋಗ್ತೀನಿ, ಹೇಗಿದೆ ಕಲೆಕ್ಷನ್ಸ್ ಅಂತ ನೋಡ್ತಾ ಹೋಗಿ.
ನೋಡಿದ್ರಿ ಅಲ್ವಾ ಪ್ಯೂರ್ ಕಾಂಜೀವರಂ ಸ್ಯಾರಿನಲ್ಲಿ ಹೇಗಿತ್ತು ಕಲೆಕ್ಷನ್ಸು, ಒಂದಕ್ಕಿಂತ ಒಂದು ಸಕ್ಕತ್ತಾಗಿತ್ತು ನನಗಂತೂ. ಅಲ್ಲಿಂದ ಹಾಗೆ ನೆಕ್ಸ್ಟು ನಾವು ಇಲ್ಲಿ ಬರ್ತಾ ಹಾಗೆ ಮೈಸೂರು ಸಿಲ್ಕ್ ಕಾಣಿಸ್ತು, ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರೀಸ್. ಹೆಣ್ಮಕ್ಳಿಗೆ ಇತ್ತೀಚೆಗಂತೂ ಕ್ರೇಪ್ ಸ್ಯಾಲ್ಕ್ ಸಿಲ್ಕ್ ಸ್ಯಾರೀಸ್ ಅಂತಂದರೆ ಒಂದು ಸತಿ ಹಾಗೆ ನೋಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನೋಡ್ತಾ ಇದ್ದೆ. ಹಾಗೂ ನನ್ನ ತಂಗಿ ಹೇಳ್ತಿದ್ಲು, ತಗೋ ಯಾಕೆ ನೀನು ಕ್ರೇಪ್ ಸಿಲ್ಕ್ಸ್ ಒಂದು ತೊಗೊಂಡೇ ಇಲ್ಲ ಅಂತ. ಬಟ್ ಏನೋ ಅಪ್ಪ ಗೊತ್ತಿಲ್ಲ, ಅಷ್ಟೊಂದು ಇನ್ನೂ ತಗೊಳ್ಳೇಬೇಕು ಅನ್ನೋ ಕ್ರೇಜ್ ಇಲ್ಲಿ ಬಂದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ ನಾನು ಕೂಡ ಅಷ್ಟೇ. ಹಾಗೆ ಅವಳು ಕೂಡ ಇದು ಚೆನ್ನಾಗಿದೆ ಅಲ್ವಾ ಅಂತ ಹೇಳಿ ಒಂದು ಹಾಕಿ ನೋಡ್ತಾ ಇದ್ಲು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗೆ ಇದು ಕೂಡ. ಬಟ್ ಅವಳಿಗೆ ರೇಷ್ಮೆ ಸೀರೆ ಬೇಕಿತ್ತು, ಅದಕ್ಕೆ ಬೇಡ ಇದಕ್ಕಿಂತ ರೇಷ್ಮೆ ಸೀರೆನೇ ತಗೋ ನಿನಗೆ, ಯಾಕಂದರೆ ಇದರಲ್ಲಿ ಇನ್ನೂ ಬೇರೆ ಥರ ನೋಡೋಣ, ತ್ರೀ ಡಿ ಪ್ಯಾಟ್ರನ್ ಆ ಥರ ನೋಡೋಣ, ಚೆಕ್ಸಲ್ಲಿ ಬೇಡ ನಿನಗೆ ಅಂತ ಹೇಳಿ ಅಂತ ಹೇಳ್ತಾ ಇದ್ದೆ ನಾನು. ಯಾಕಂದರೆ ಅವಳು ಅಲ್ಲಿ ವೇರ್ ಮಾಡಿದ್ಲು ಒಂದು ರೇಷ್ಮೆ ಸೀರೆ, ನನಗಂತೂ ಅದು ತುಂಬ ಇಷ್ಟ ಆಯಿತು. ಅದಕ್ಕೆ ತೊಗೊಂಡ್ರೆ ನೀನು ಅದನ್ನೇ ತೊಗೋಪ್ಪ, ಇದೆಲ್ಲ ಬೇಡ ಅಂತ ಹೇಳ್ತಾ ಇದ್ದೆ ನಾನು. ಅವಳು ಇದನ್ನು ನೋಡು ಇದನ್ನು ನೋಡು ಅಂತಿದ್ಲು, ಬಟ್ ನನಗೆ ಅದು ಅಷ್ಟು ಇಷ್ಟ ಆಗ್ತಿಲ್ಲ. ಬಟ್ ರೇಷ್ಮೆ ಸೀರೆ ಅಂತೂ ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ವಿಡಿಯೋ ನೋಡ್ತಿರೋರು ಕಮೆಂಟ್ ಮಾಡಿ, ಇವಳಿಗೆ ರೇಷ್ಮೆ ಸೀರೆ ಚೆನ್ನಾಗಿ ಕಾಣಿಸ್ತಿತ್ತಾ ಅಥವಾ ಮೈಸೂರು ಸಿಲ್ಕ್ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ. ಯಾಕಂದರೆ ನಾನು ಅವಳು ಕೂಡ ತುಂಬ ವಾದ ಮಾಡ್ತಿದ್ವಿ, ಇದು ಅದು ಇದು ಅದು ಅಂತ ಹೇಳಿ. ಇಂದ ಹಾಗೆ ನೋಡ್ತಾ ನೋಡ್ತಾ ನಾವೀಗ ಫ್ಯಾನ್ಸಿ ಸ್ಯಾರಿ ಸೆಕ್ಷನ್ಗೆ ಬಂದ್ವಿ. ಇದೆಲ್ಲ ಬಂದು ನಿಮಗೆ ಜೂಟ್ ಸ್ಯಾರೀಸ್ ಬರುತ್ತೆ, ಅಂದರೆ ಕಾಟನ್ ಮಿಕ್ಸ್ ಇರುತ್ತೆ. ಇದು ಕೂಡ ಅಷ್ಟೇ ಚೆನ್ನಾಗಿದೆ ಸ್ಯಾರೀಸ್ ಇಲ್ಲೂ ಕೂಡ.
ನನಗೆ ಆರ್ಗ್ಯಾನ್ಝಾ ಟಿಶ್ಯೂ ಸ್ಯಾರಿ ಬೇಕಿತ್ತು ನನಗೆ, ಅದಕ್ಕೋಸ್ಕರ ಹುಡುಕ್ತಾ ಇದ್ದೆ. ಆ ಬಿಲ್ಡಿಂಗಿಗೆ ಹೋದವ್ರು ಹೊಸ ಬಿಲ್ಡಿಂಗಿಗೆ ಬಂದ್ವಿ ನಾವು. ಯಾಕಂದರೆ ಈ ಥರ ಫ್ಯಾನ್ಸಿ ಐಟಮ್ ಎಲ್ಲ ಇಲ್ಲಿದೆ ಮೇಡಮ್, ಇಲ್ಲಿ ಹೋಗಿ ಅಂತ ಹೇಳಿದ್ರು. ನಾವು ಹಳೆ ಬಿಲ್ಡಿಂಗಿಂದ ನೋಡೋಕೆ ಸ್ಟಾರ್ಟ್ ಮಾಡಿದವರು ಕೊನೆಗೆ ಹೊಸ ಬಿಲ್ಡಿಂಗಿಗೆ ಬಂದು ನಿಂತ್ವಿ. ಇದು ಬಂದು ಅಡ್ರೆಸ್ ಕೇಳ್ತೀರಾ, ಅದಕ್ಕೋಸ್ಕರ ಮೆನ್ಷನ್ ಮಾಡ್ತಿದ್ದೀನಿ. ಝೂ ರೋಡಲ್ಲಿರೋ Karnataka silk sarees, Mysuru zoo road ಯಾರಿಗೆ ತಾನೇ ಗೊತ್ತಿರಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆ ಝೂ ರೋಡಲ್ಲಿ ಕರ್ನಾಟಕ ಸ್ಯಾರಿ ಸೆಂಟರ್ ಇದೆ. ಇಲ್ಲಿ ಎರಡು ಶಾಪ್ ಇದೆ, ಅಕ್ಕಪಕ್ಕನೇ ಇದೆ. ಸೊ ಒಳಗಡೆಯಿಂದನೇ ಹೋಗಿ ಬರ್ಬೋದು. ಇದೆಲ್ಲ ಸ್ಯಾರೀಸ್ಗಳು ಇಲ್ಲೂ ಕೂಡ ಅಷ್ಟೇ ಒಂದಷ್ಟು ಸ್ಯಾರೀಸ್ಗಳು ಹಾಕಿದರು. ನಾನು ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ನನಗೆ ಒಂದು ಕಲರ್ ಮೈಂಡಲ್ಲಿ ಅಂದ್ಕೊಂಡಿದ್ದೀನಿ ಇದೇ ಕಲರ್ ಬೇಕು ಅಂತ, ಅದು ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಹೇಳಿ ಹುಡುಕ್ತಾ ಇದ್ದೀನಿ. ಯಾಕಂದರೆ ನನ್ನ ವಾರ್ಡ್ರೋಬಲ್ಲಿ ಯಾವ ಕಲರ್ ಇಲ್ಲ, ಯಾವ ಕಲರ್ ಜಾಸ್ತಿ ಇಲ್ಲ ನನ್ನ ಹತ್ರ, ಆ ಕಲರಲ್ಲಿ ಸೆಲೆಕ್ಟ್ ಮಾಡೋಣ ಅಂತ ಹೇಳಿ. ಯಾಕಂದರೆ ಯಾವಾಗಲೂ ತೊಗೊಂಡಿದ್ದ ಕಲರೇ ತೊಗೊಂಡು ತೊಗೊಂಡು ಯಾಕೆ ಇದನ್ನೇ ತೊಗೊತಾ ಇದ್ದೀನಿ ಅಂತ ಅನ್ನಿಸ್ತಿದೆ. ಅದಕ್ಕೋಸ್ಕರ ಈ ಸತಿ ನನ್ನ ಹತ್ರ ಯಾವ ಸ್ಯಾರಿ ಕಲರ್ ಇಲ್ವೋ ಆ ಕಲರ್ನ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ನನ್ನ ತಂಗಿಗೆ ಯಾವ ಸೀರೆ ತೋರಿಸಿದ್ರು ಇದು ಚೆನ್ನಾಗಿಲ್ಲ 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 ಅಂತಲೇ ಅಂತಿದ್ದಾಳೆ. ನನಗೆ ನನಗೆ ಕ ಇದು ಚೆನ್ನಾಗಿದೆ ಅಲ್ವೇನೆ ಅಂತ ನಾನು, ಇಲ್ಲ ಕಣೆ ನಿನಗೆ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಅವಳು. ಇದೇ ಥರ ಆಗ್ತಿದೆ. ಯಾರ್ಯಾರೆಲ್ಲ ಈ ವಿಡಿಯೋನ ಪೂರ್ತಿ ನೋಡ್ತಾ ಇದ್ದೀರಾ, ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ನನಗೆ ಅವಾಗ ಗೊತ್ತಾಗುತ್ತೆ ಯಾವ ಸೀರೆ ಚೆನ್ನಾಗಿತ್ತು, ಛೇ ತೊಗೊಳ್ದೇ ಬಂದ್ನಲ್ಲ ಅಂತ ಅನಿಸುತ್ತೆ. ಯಾವ ಸ್ಯಾರಿನ ನೀವು ಕಮೆಂಟ್ ಮಾಡ್ತೀರಾ ಅಂತ ತಿಳ್ಕೊತೀನಿ. ಸೊ ಹಾಗೋ ಹೀಗೋ ಫೈನಲಿ ಹುಡುಕಿ ಹುಡುಕಿ ನನ್ನ ಆರ್ಗೆನ್ಜಾ ಸೀರೆ ನನಗೆ ಸಿಕ್ತು. ಈ ವ್ಲಾಗ್ನ ಕೊನೆ ತನಕ ನೋಡಿ, ನಾನು ಯಾವ ಸೀರೆ ತೊಗೊಂಡೆ ಅಂತ ಕೊನೆಯಲ್ಲಿ ತೋರಿಸ್ತೀನಿ ನಾನು.
ಹಾಯ್ ಫ್ರೆಂಡ್ಸ್, ನಾನು ಯಾವ ಸೀರೆ ತಂದೆ ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ಅಂತ ಅಲ್ಲಿ ತೋರ್ಸೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವಾಗ ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ತೊಗೊಂಡು ಬಂದಿದ್ದು, ನಾನು ಆಲ್ರೆಡಿ ವೀಡಿಯೋದಲ್ಲಿ ಹೇಳ್ದಾಗೆ ನನಗೆ ಆರ್ಗ್ಯಾನ್ಸಾ ಸ್ಯಾರಿ ತೊಗೊಬೇಕು ಅಂತ ತುಂಬ ಆಸೆ ಇತ್ತು. ಅದರಲ್ಲೂ ಈ ಕಲರ್ ತುಂಬ ಡಿಫ್ರೆಂಟ್ ಕಲರ್, ಈ ಕಲರ್ ಸ್ಯಾರಿ ಅಂತೂ ನಾನು ತೊಗೊಳೋದೇ ಇಲ್ಲ. ಬಟ್ ಈ ಪ್ಯಾಟ್ರನಲ್ಲಿ ಈ ಇದರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ಅದರಲ್ಲಿ ಬೇರೆ ಇದನ್ನು ಕೋಲಿಗೆ ಒಂಥರ ಸುತ್ತಿ ಇಟ್ಟಿದ್ರು, ಇನ್ನೂ ಕೂಡ ಓಪನ್ ಕೂಡ ಮಾಡಿರಲಿಲ್ಲ ಈ ಸ್ಯಾರಿ. ಅದಕ್ಕೋಸ್ಕರ ಈ ಸ್ಯಾರಿನ ತೊಗೊಂಡೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ ಕಲರ್ ಚೆನ್ನಾಗಿದೆಯಾ ಅಂತ ಹೇಳಿ. ಇದು ಫುಲ್ ಸ್ಯಾರಿ ಇದೇ ಥರ ಬರುತ್ತೆ.
ತುಂಬ ಚೆನ್ನಾಗಿದೆ ಸ್ಯಾರಿ. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಂತೂ ತುಂಬ ಚೆನ್ನಾಗಿದೆ. ಅದರಲ್ಲೂ ಇದನ್ನು ನೈಟ್ ಟೈಮಲ್ಲಿ ಉಡಬೇಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬ್ಲೌಸ್ ಬರುತ್ತೆ, ಸೇಮ್ ಕಲರ್ ಬ್ಲೌಸ್ ಬರುತ್ತೆ ಇದಕ್ಕೆ. ಸಣ್ಣ ಸಣ್ಣ ಬುಟ್ಟಾಸ್ ಇದೆ ಇದರಲ್ಲಿ. ಮತ್ತು ಇದು ಬಂದು ಸೆರಗು ಬರುತ್ತೆ. ಸೆರಗು ಇದು ಒಂಥರ ಸಿಲ್ವರ್ ಮಿಕ್ಸ್ ಇರೋದ್ರಿಂದ ನೈಟ್ ಟೈಮಲ್ಲಿ ಉಟ್ರೆ ತುಂಬ ಎದ್ದು ಕಾಣುತ್ತೆ ಸ್ಯಾರಿ. ತುಂಬ ಚೆನ್ನಾಗಿದೆ ಸ್ಯಾರಿ. ನೋಡಿದ್ರಿ ಅಲ್ವಾ ನಾನೇನು ಸ್ಯಾರಿ ಪರ್ಚೇಸ್ ಮಾಡಿದೆ ಅಂತ. ಬಟ್ ಒಂದೇ ಸೀರೆ ತೊಗೊಂಡಿದ್ದು, ಜಾಸ್ತಿ ಸೀರೆ ತೊಗೊಳ್ಳಿಲ್ಲ. ಯಾಕಂದರೆ ವರಮಹಾಲಕ್ಷ್ಮಿ ಟೈಮಲ್ಲಿ ಆಲ್ರೆಡಿ ತುಂಬ ಸ್ಯಾರೀಸ್ ತೊಗೊಂಡ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಈಗ ಒಂದೇ ಒಂದು ಸ್ಯಾರಿ ತೊಗೊಂಡಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಅಲ್ಲಿ ಯಾರಿಗಾದ್ರೂ ಯಾವುದಾದ್ರೂ ಸೀರೆ ಇಷ್ಟ ಆಗಿದ್ದರೆ ಬೇಗ ಬೇಗ ಹೋಗಿ ಶಾಪ್ ಮಾಡಿ ಅಂತಲೂ ಕೂಡ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.